ವ್ಯಾನ ಮುದ್ರೆ ಅಂದ್ರೇನು? ಸರ್ಕ್ಯುಲೇಷನ್, ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕಂದ್ರೆ ಆ ನಮ್ಮ ಒಳಗಡೆ ಇರೋ ದ್ರವಗಳು, ದ್ರವ ಪದಾರ್ಥಗಳು ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗಬೇಕು. ನಮ್ಮ ಎಮೋಷನಲ್ ಸ್ಟೇಟ್, ಎಮೋಷನ್ಸ್ ಆಗಲಿ, ನಮ್ಮ ಈ ಹಾರ್ಮೋನ್ ಸಿಸ್ಟಮ್ಸ್ ಆಗಲಿ ಎಲ್ಲ ಕರೆಕ್ಟಾಗಿ ಕೆಲಸ ಮಾಡಬೇಕಂದ್ರೆ ಈ ವ್ಯಾನ ಮುದ್ರೆ ಹಾಕಿ. ಅಂದರೆ ವ್ಯಾನ ಅಂದರೆ ಫಸ್ಟ್ 2 ಫಿಂಗರ್ಸ್ ಟಚ್ ಮಾಡಿ, ಈ ಥರ ವ್ಯಾನ ಮುದ್ರೆ ಈ ಥರ ಹಿಂಗೆ ಇಟ್ಕೊಳ್ಳಿ. ನೋಡಿ, ಇದೆ, ಇದು ಅಗ್ನಿ, ಇದು ವಾಯು, ಇದು ಆಕಾಶ, ಮೂರು ಮುಟ್ಟಬೇಕು. ಈ ಕೈಯಲ್ಲಿ ನೋಡಿದರೆ ಇದು ಅಗ್ನಿ, ಇದು ವಾಯು, ಇದು ಆಕಾಶ, ಇದು ಭೂಮಿ, ಇದು ಜಲ. ಈ ಕಾಂಬಿನೇಷನಲ್ಲೇ ನಾವು ಹಾಕೋದು ಮುದ್ರೆಗಳು. ಡಿಫ್ರೆಂಟ್ ಕಾಂಬಿನೇಷನಲ್ಲಿ ಹಾಕ್ತೀವಿ. ಇವಾಗ ಪ್ರಾಣ ಈ ಥರ ಅಂದ್ಕೊಳ್ಳಿ, ಪ್ರಾಣ ಈ ಥರ, ಇದು ಮೇಲಕ್ಕೆ ಅಂದಿದ್ದೀವಿ, ಇದೆಲ್ಲ ಮುಟ್ಟಿದ್ದೀವಿ, ಇದು ಪ್ರಾಣ ಮುದ್ರೆ ಅಂತಾರೆ ಇದನ್ನು. ಅಪಾನ ಮುದ್ರೆ ಅಂದರೆ ಮಧ್ಯೆ ಎರಡು ಮುಟ್ಟಿದ್ದೀವಿ, ಇದೆರಡು ಹಿಂಗಿದೆ. ಈ ಅಪಾನ ಮುದ್ರೆ ಆಯ್ತಲ್ವಾ, ಇದು ವ್ಯಾನ ಮುದ್ರೆ ಅಂತಾರೆ. ಇದು ವ್ಯಾನ ಮುದ್ರೆ ಅಂದರೆ ಹಿಂಗಿಟ್ಕೊಳ್ಳಿ. ನಾ ಸರ್ಕ್ಯುಲೇಷನ್ ಸಿಸ್ಟಮ್ ಕರೆಕ್ಟಾಗಿ ನಮ್ಮ ಒಳಗಡೆ ಇರೋ ಎಲ್ಲ ಪರ್ಫೆಕ್ಟಾಗಿ ಆ ಸರ್ಕ್ಯುಲೇಷನ್ ಸಿಸ್ಟಮ್ ಕಂಪ್ಲೀಟ್ ಆಗಿ ಚೆನ್ನಾಗಿ ರಕ್ತ ಪ್ರಸಾರ ಆಗಲಿ, ಈ ಪ್ರಾಣ ಪ್ರಸಾರ ಆಗಲಿ, ಆಮೇಲೆ ಎಲ್ಲ ದ್ರವಗಳು ಆಗಲಿ, ಎಲ್ಲ ಕರೆಕ್ಟಾಗಿ ಸರ್ಕ್ಯುಲೇಷನ್ ಆಗಿ ಕಣ ಕಣಕ್ಕೆ ಕಳಿಸೋ ವಿಧಾನ ಇದು ವ್ಯಾನ ಮುದ್ರೆ. ಇನ್ನೊಂದು ಸತಿ ಹೇಳ್ತೀನಿ, ವ್ಯಾನ ಮುದ್ರೆ. ಇದರಲ್ಲಿ ನೀವು ಏನು ಪ್ರಾಣಾಯಾಮ ಮಾಡ್ತೀರಾ ಅಂದರೆ ಭ್ರಾಮರಿ ಪ್ರಾಣಾಯಾಮ ಮಾಡಿ, ಅದ್ಭುತವಾಗಿ ಕೆಲಸ ಮಾಡುತ್ತೆ. ಭ್ರಾಮರಿ ಪ್ರಾಣಾಯಾಮ ಅಂದರೆ ಮಕಾರ, ಮಕಾರ ಬರೋದು. ಇವಾಗ ಯಾವ ಥರ ತಗೋಬೇಕು? ಸಹಜ ಪ್ರಾಣಾಯಾಮೇ ತಗೋಬೇಕು. ನೋಡಿ, ಪೂರ್ತಿ ಗಂಟ್ಲು ಕಲಸಿ ಇನ್ನು ಮೇಲಕ್ಕೆ ಹೋಗಲಿ, ಆಮೇಲೆ ಆತ, ಆಮೇಲೆ ಮಕಾರ ಮಾತ್ರ. ಮಕಾರ ಅಂದರೆ ಬ್ರಹ್ಮತತ್ವ, ಅದು ಬರಬೇಕು. ನೋಡಿ, ಎಷ್ಟು ಮಟ್ಟಿಗೆ ಉಸಿರು ತಗೊಳ್ತೀರಾ? ದೀರ್ಘವಾಗಿ ತಗೊಳ್ಳೋದು, ದೀರ್ಘವಾಗಿ ಬಿಡೋದು. ಬಿಡೋ ಟೈಮಲ್ಲೇ ನೀವು ಚಾಂಟಿಂಗ್ ಮಾಡಬೇಕು. ಮಕಾರ ನೋಡಿ, ಭ್ರಾಮರಿ ಪ್ರಾಣಾಯಾಮ ಅಂತ ಭ್ರಮರಿ, ಭ್ರಮರಿ ಇದಲ್ವಾ, ಆ ಶಬ್ದ ಬರ್ಬೇಕಿಲ್ಲಿ. ತಗೊಳ್ಳಿ ನೋಡಿ. ಅದ್ಭುತವಾಗಿರುತ್ತೆ ಪ್ರಾಣಾಯಾಮ. 5ರಿಂದ 10 ನಿಮಿಷ ಮಾಡ್ಕೊಳ್ಳಿ ಇನಿಷಿಯಲ್ ಆಗಿ. ಇನಿಷಿಯಲ್ ಆಗಿ ಇಲ್ಲಿ ಪೂರ್ತಿ ಮಾಡೋಕ್ಕಾಗಲ್ಲ 5 ನಿಮಿಷ 10 ನಿಮಿಷ. ಅದಕ್ಕೆ ನಿಮಗೆ ತೋರಿಸ್ತಾ ಇದ್ರಿ ಯಾವ ಥರ ಮಾಡ್ಕೋಬೇಕು ಅಂತ ತೋರಿಸೋದೇ ಮುಖ್ಯ ಇಲ್ಲಿ. ನೀವು ಪೂರ್ತಿ ಇನ್ನೊಂದು ಸತಿ ಹೇಳ್ತೀನಿ, ಭ್ರಾಮರಿ ಪ್ರಾಣಾಯಾಮ. ಏನು ಪ್ರಾಣಾಯಾಮ ಇದು? ಭ್ರಾಮರಿ ಪ್ರಾಣಾಯಾಮ. ಉಸಿರು ತಗೊಳ್ಳಿ, ಪೂರ್ತಿ ತಗೊಂಡ್ಮೇಲೆ ಆ ಥರ ಚಾಂಟಿಂಗ್ ಮಾಡ್ತಾ ಈ ಮನಸ್ಸು ಎಲ್ಲಿಗೆ ಹೋಗೋದಿಲ್ಲ ರೀ. ಆ ಫ್ರೀಕ್ವೆನ್ಸಿ ಭಾಳಷ್ಟು ಕಮ್ಮಿಯಾಗಿ ಇದರ ಮೇಲೆ ಆ ಫ್ರೀಕ್ವೆನ್ಸಿ, ಈ ಮಕಾರ ಫ್ರೀಕ್ವೆನ್ಸಿ, ಈ ಬಾಡಿ ಫ್ರೀಕ್ವೆನ್ಸಿ ಮ್ಯಾಚ್ ಆಗಿಬಿಟ್ಟು ರಿಸೋನೆನ್ಸ್ ಬಂದ್ಬಿಟ್ಟು ಶಕ್ತಿ ಮೇಲೆಗೆ ಬರುತ್ತೆ. ಅದು ಇಂಪಾರ್ಟೆಂಟ್ ಇಲ್ಲಿ. ಇನ್ನೊಂದು ಸತಿ ಈ ಭ್ರಾಮರಿ ಪ್ರಾಣಾಯಾಮ ಹೇಳಿ ತೋರಿಸ್ತೇನೆ. ಈ ಥರ ಮಾಡಿಕೊಂಡು ಹಾಯಾಗಿ ನಿಮ್ಮ ಮನಸ್ತಾಪಗಳಾಗಲಿ, ನಿಮ್ಮ ಯೋಚನೆಗಳು ಬಹಳಷ್ಟು ಕಮ್ಮಿಯಾಗಿ ಚಿತ್ತ ವೃತ್ತಿ ನಿವೃತ್ತಿ ಆಗೋಕ್ಕೆ ಚಾನ್ಸಸ್ ಇದೆ. ಚಿತ್ತ ವೃತ್ತಿಗಳು ನಿವೃತ್ತಿ ಆಗುತ್ತೆ. ಅದೇ ಪತಂಜಲಿ ಮಹರ್ಷಿ ಸೂತ್ರ. ಪತಂಜಲಿ ಮಹರ್ಷಿ ಸೂತ್ರ ಕೊಟ್ಟಿರೋದು ಯೋಗಂ ಅಂದರೆ ಚಿತ್ತವೃತ್ತಿಗಳು ನಿವೃತ್ತಿ ಮಾಡ್ಕೋ ಅಂತ ಹೇಳ್ತಾರೆ. ಅದೇ ಯೋಗ ಡೆಫಿನೇಷನ್. ಅದೇ ನಾವು ಮಾಡ್ತಾ ಇರೋದು ಇವಾಗ. ಇದು ನಿಮಗೆ ಕರೆಕ್ಟಾಗಿ ಅರ್ಥ ಆಗಿದ್ರೆ ಇನ್ನೊಂದು ಮುಂದಕ್ಕೆ ಹೋಗೋಣ. ಈ ಮಕಾರ ಅಂತ ಭ್ರಾಮರಿ ಪರದಲ್ಲಿ ಮಕಾರ ಮಾಡಿದೆವಲ್ಲ, ಮಕಾರದಲ್ಲಿ ಜಂಕಾರ ಮಾಡಬೇಕು. ಮಕಾರದಲ್ಲಿ ಸ್ವಲ್ಪ ಡ್ಯಾನ್ಸಿಂಗ್ ಮಾಡಬೇಕು, ಅಂದರೆ ಜಂಕಾರ ಮಾಡಬೇಕು. ಅದು ಯಾವ ಥರ ಮಾಡಬೇಕಂದ್ರೆ ನೀವು ಇನ್ನೊಂದು ಮುದ್ರೆ ಹಾಕಿ.